ಅಲ್ಲಿ ಹೋಗ್ಬಾ.
ಮಾಮ.
ಏ ಹಳದೇವ್ರು, ಇಷ್ಟು ಕುಡಿದ್ರೆ ಹೆಂಗೋ ನೀನು?
ಮಾಮ, ನಾ ಕುಡ್ದಿಲ್ಲ.
ಹೇಳಿ.
ಮಾಮ, ನಾ ಕುಡ್ದಿಲ್ಲ.
ಹೆಂಗೋ? ಏ ಉತ್ಸಾಹ, ಇಷ್ಟು ಕುಡಿದ ಕೇಸಿ ಲೋಲಾಡಿದ್ರೆ ಹೆಂಗೋ ನೀನು?
ಮಾಮ. ಮಾಮ, ನಿನಗೆಲ್ಲ ಆಣೆ, ನಾ ಕುಡ್ದಿಲ್ಲ.
ಏ, ನನ್ನ ಮೇಲೆ ಯಾಕೆ ಆಣೆ ಮಾಡ್ತಿದ್ವು ನೀನು?
ಮಾಮ.
ನಿನ್ನ ಮೇಲೆ ಆಣೆ ಮಾಡ್ಕ್ಯಾ? ಬಾ ಅಲ್ಲಿ ಹೋಗ್ಬಾ.
ಮಾಮ, ನಾ ಕುಡ್ದ್ ನನಗೆ.
ಕುಡಿದಿದ್ದಲ್ಲಿ ಹಿಂಗಾದ್ರೆ ಹಂಗಲ್ಲಿ ಕತೆ. ಬಾ ಅಲ್ಲಿ ಹೋಗ್ಬಾ, ಅಲ್ಲಿ ಕುಂತ್ ಅಲ್ಲಿ ಕುಂತ್ ಅಲ್ಲಿ ಕುಂತ್ ಮಾತಾಡಂಬ ಅಳದಾರ, ಅಲ್ಲಿ ಕುಂತ್ ಮಾತಾಡಂಬ ಅಲ್ಲಿ ನಿಮ್ ಕಾಲಾಗ.
ಏ, ಕುಡ್ದಿಲ್ಲ. ಹಾ ಮಾಮ. ಮಾಮ.
ಬಾರು ನೀನ್ ಏನ್ ಮಾಡ್ತಿ?
ಅಲ್ಲ ಮಾಮ, ಸ್ವಲ್ಪ ಸ್ವಲ್ಪ ಬಿಡು, ಸ್ವಲ್ಪ ಗ ಲುಂಗಿ ಗ ಲುಂಗಿ ಕಟ್ತೀನಿ ಮಾಮ.
ಕುಡ್ಕರ್ ಕಾಲಾಗ ಸಾಕಾಯ್ತಪ್ಪ ಕುಡ್ಕ.
ಮಾಮ, ಸ್ವಲ್ಪ ಸ್ವಲ್ಪ ಇದೆ.
ಬಾ. ಏ ಬಾರಲೇ, ಇವನ್ ಯಾವ ಅಳದೇವ್ರು ಹುಟ್ಟ್ಯಾನು? ಅಲ್ಲಿ ಹೋಗ್ ಬಾ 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 ಬಾ.
ಮಾಮ. ಅಲ್ಲ, ನಾ ತಪ್ಪು ಮಾತಾಡಿ ನನಗೇನು ನಿನಗೆ?
ತಪ್ಪಲ್ಲಲ್ಲಿ, ಕುಡ್ಕರ್ ಸಂಘ ಮಾನಭಂಗ ಅಂತ ನಮ್ಗ ಹಂಗಾಗ್ಯದ. ಬಾರೋ ಓಂ ಬಾ.
ಮಾಮ, ನಾ ಕುಡ್ದಿಲ್ಲ.
ಏ, ಇಷ್ಟು ಕುಡ್ದ ಕೇಸಿ ಹಿಂಗ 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 ಮಾಡಕತ್ತಿದೆ, ಕುಡ್ದಿಲ್ಲ ಅಂತೇಳಲ್ಲಿ.
ಅಲ್ಲ ಮಾಮ, ನಾ ಕುಡುದಿಲ್ಲ ಮಾಮ.
ಬಾ ಬಾ ಬಾ.
ಮಾಮ, ಅಲ್ಲಿಗ ಬಸವಣ್ಣ ತಾತ ಕಾಣಕತ್ತೆ ನೋಡ್ಗ.
ಹಾ. ಹಾ, ಕಾಣಕತ್ತಾನಪ್ಪ ಕಾಣಕತ್ತಾನಪ್ಪ.
ಆತನ ಮೇಲೆ ಆಣೆ ಮಾಡಿ ಹೇಳ್ತನೆ ನಡಿ.
ಅಬ್ಬಾ ಬಾ ಬಾ.
ಕುಡ್ದಿಲ್ಲ ಅಂದ್ರೆ ಕುಡ್ದನ ಅಂತೀಯಲ್ಲ, ನಾ ಕುಡ್ದಿಲ್ಲ, ನಡಿ ಹೋಮ್ ನಡಿ.
ತೋ ತೋ ತೋ, ಪೂರಾ ಕಾಲ ಕೆಟ್ಟೋಯ್ತಪ್ಪ ಮಾರ, ಕಾಲ ಕೆಟ್ಟೋಯ್ತು.
ಮಾಮ. ಮಾಮ.
ಬಾ.
ಮಾಮಗ ನಾನು ಎಲ್ಲಿಗೆ ಮಾಮ?
ಬಾ ಓಂ ಬಾ. ಅಲ್ಲಿ ಓಂ ಬಾ, ಬಸವಣ್ಣ ತಾತಂತಲ್ಲಿ ಓಂ ಬಾ.
ಅಲ್ಲ ಮಾಮ, ನಾನು ದಾರಿ ನೋಡಿಲ್ಲ ಹಿಂಗೇನು.
ದಾರಿ ಹಿಂಗೈತಿ ಬಾರೋ.
ಅಲ್ಲ ಮಾಮ, ಬಿಡು, ನಾ ಬರ್ತೇನೆ ಅಲ್ಲ ಮಾಮ.
ತೋ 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 ಬಾ.
ಮಾಮ ಬಿಡು ಆಯ್ತು.
ಏ, ನೀ ಬರ್ತಿಲ್ಲಪ್ಪ, ನಾವ್ ಹೋಗ್ಬಿಡ.
ಅಲ್ಲ ಮತ್ತೆ ಮಾಮ.
ಇರಪ್ಪ ನೀನು, ನನ್ನ ಕೈಲಿ ಆಗಲ್ಲ, ಬಾ ನಾವ್ ಹೋಯ್ತು ನೋಡು.
ಅಲ್ಲಾಗ ಮಾಮ ಮಾಮ ಸ್ವಲ್ಪ ತೇಳಿ.
ಏ ಬಾರೋ.
ಮಾಮ ಸರಿ, ಬರ್ತೀನಿ ಆಯ್ತು.
ತೋ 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 ಬಾರೋ, ಇನ್ನು ಸಿಕ್ಕವನ.
ಆಯ್ತು ಬರ್ತೀನಿ ಮಾಮಾಗ.
ಏ ಬಾರಲೇ ಅಳೆಯ, ನನ್ನ ಕಾಲ ಸಾಕಾಯ್ತಪ್ಪ, ಬಾಲಿ ಅಪ್ಪ.
ನನ್ ಮೇಲೆ ನಂಬಿಕೆ ಇಲ್ಲ. ಅಲ್ಲ, ನಂಬಿಕೆ ಇಲ್ಲ ನನ್ನ ಮೇಲೆ.
ಯಾ ನಂಬಿಕೆ ಬಾಲಿ, ನೀ ಕುಡ್ಕರ್ ಸಂಗ ಅದ ಏನಂತಾರ?
ಮತ್ತೀಗ ಅಂದ್ರೆ ನೀವು ಬಸವಣ್ಣನ ಮ್ಯಾಗ ಹೊಡಿಸಿದ್ರೆ ನಿಮ್ಗ್ ನಂಬಿಕೆ ಬರ್ತದ, ಅಲ್ಲಿ ನಂಬಿಕೆ ಬರೋದಿಲ್ಲ ಅಂತ ಅರ್ಥ ಆಯ್ತು ಮಾಮ.
ತೋ ತೋ ತೋ, ಇವ್ ದೇವ್ರನ್ನ ಕೂಡ ಬಿಡಲ್ಲ ಅಂತಾರಲ್ಲೋ.
ಬರ್ತೀರ ಆಯ್ತು, ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೇನು?
ಬಾರಲೇ, ಇವ್ನ ಯಾವನು ಕುಡ್ಕ ಜೊತೆಗೆ ನಾನು ಬೆಳಗ್ಗೆ ಕುಡ್ಕ ಜೊತೆಗೆ ನಮ್ಮದೇ ಮಂಡೆ ಬಿಸಿ ಆಗ್ಯದ.
ಮಾಮಾಗ ನಾ ಇಲ್ಲಿ ನೋಡ್ಗ, ಇಲ್ಲಿ ನೋಡ್ಗ, ನೋಡು ಬರ್ತನೆ.
ಬಾರಲೇ ಯಪ್ಪ, ಬಾ ಬಾ ಬಾ, ಇಲ್ಲಿ ಮಾತಾಡೋಕ್ ಬಾ.
ಬಸವಣ್ಣನ ಬಸಪ್ಪ ನಮ್ಮ ಅಪ್ಪ ಅಂತ ಆಶ ನಮ್ಮ ಮಾಮ.
ನಿನ್ ಕೂಡ ಮಾತಾಡೋಕ್ ಬಾ.
ಮಾಮ ಅಂದ್ರೆ ಈಗ ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ. ಅಂದ್ರೆ ಬಸವಣ್ಣ ಹೊಡೆದ್ರೆ ಮಾತ್ರ ನಂಬಿಕೆ ಅದ. ಮಾಮ.
ಬಾಲೆ, ಕುಂತ್ಕಲೆ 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 ಕುಂತ್ಕಲೆ, ಇಲ್ಲಿ ಕುಂತ್ಕಲೆ ಅಪ್ಪ.
ಮಾಮ. ಮಾಮ.
ಅಯ್ಯೋ ಅಳಿದವ್ರಿಗೆ ಎಷ್ಟೋ ತನಕ ಬಂತಪ್ಪ.
ಮಾಮ.
ಕುಂತ ಬಾ ಕುಂತ್ ಬಾ ಕುಂತ್.
ಮಾಮ. ಮಾಮ. ಮಾಮ.
ಅದು ಹಿರಿಯರು ಹೇಳಿದ ಸುಳ್ಳಲ್ಲ, ಕುಡುಕರ ಸಂಘ ಮಾನಭಂಗ ಅಂತ.
ಮಾಮ ಏನ್ ಮಾಮ?
ನಿಮ್ಮಂತ ಕುಡುಕರ ಸಂಘ ಕಟ್ಟಿದ್ರೆ ನಾ ಮರ್ಯಾದೆ ಇರ್ತದ ಅಲ್ಲಿ. ಕುಂತ್ಕಲೆ ಹಳದೇವ್ರ, ಕುಂತ್ಕಲೆ ಹಳೆಯ, ಕುಂತ್ಕ ಸುಮ್ಮನೆ ಕುಂತ್ಕ.
ಮಾಮ
ತೋ ತೋ ತೋ, ಕುಡುಕರ ಸಂಘ.
ಗ ನೋಡ್ಗ, ನಮ್ಮ ಪಾನಲ್ಲ.
ಕುಂತ್ಕ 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 ನೋಡು.
ಇರ್ಲಿ ಮಾಮ, ನಮ್ಮ ತಾತ ಮಾಮ ಮ್ಯಾಕ್ ಕುಂದ್ರಿ, ಮ್ಯಾಕ್ ಕುಂದ್ರ.
ರೈಟ್. ಏ ಅಳಿಯ.
ಮಾಮ.
ಬಾ ಇಲ್ಲಿ ಬಾ, ಇತ್ತತ್ ಬಾ.
ಹಾ.
ನೀನ್ ಕೂಡ ಮಾತಾಡೋದ್ ಬಾ, ಇತ್ತತ್ ಬಾ ಬಾ ಬಾ.
ಹಾ, ಬರ್.
ಬಾ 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 ಅಳಿಯ, ಇತ್ತತ್ ಬಾ, ಇಲ್ಲಿ ಬಾ ಕೂತ್.
ಮಾಮ ಬರ್. ಮಾಮ ಬರ್ತೀನಿ ಆಯ್ತಿಲ್ಲ. ಏನ್ ಮಾಮ?
ಲೇ ಅಳಿಯ.
ಹಾ ಮಾಮ.
ನೀವು ದಿನ ಹೆಂಗ್ ಕುಡ್ತೀರಿ?
ಹ್ಮ್.
ನಾನು ನೋಡಿದ್ರ ವಯಸ್ಸು 40 ಬಂದದ.
ಹ್ಮ್.
ಆ ತಲೆಗ ಕೂದಲೆಲ್ಲ ಉಚ್ಚಿ ಹೋಗತ್ತವ.
ಹಾ ಮಾಮ.
ನನಗ ಒಂದ್ ಕನ್ಯೆ ಸಿಗವಲ್ತಂತ ನಾನ್ ಕುಂತ್ಕೊಂಡಿನಿ.
ಹಾ.
ನೀವು ಇಲ್ಲಿ ಕುಡ್ತಿರಲ್ಲೇ, ನಿಮ್ಗ ಹೆಂಡ್ರ ಮಕ್ಕಳು ಯಾವನ್ ಕೊಡ್ಬೇಕಲ್ಲ ನಿಮ್ಗಲಿ? ಆ.
ಮಾಮ, ಮಾಮ.
ಆ?
ಎಂಜಾಯ್ ಮಾಡ್ಬೇಕು ಮಾಮ, ಏನ ಜೀವನದಾಗ.
ಹೌದಪ್ಪ ಹೌದು, ಎಂಜಾಯ್ ಮಾಡ್ತಪ್ಪ, ಎಂಜಾಯ್ ಮಾಡ್ತಾಗ.
ಹ್ಮ್. ಮಾಮ.
ಮಾಮ,
ಓ ಓ ಅಳಿಯ, ಬಾ ಬಾ ಬಾ.
ಮಾಮ. ಆರಾಮ?
ಹಾ ಬಾ.
ಮಾಮ.
ಹ್ಮ್.
ಮಾಮ.
ಹ್ಮ್.
ಒಂದ್ ಹೇಳ್ಬೇಕ.
ಹೇಳಪ್ಪ ಹೇಳು.
ಮಾಮ.
ಹಾ.
ಮಾಮ.
ಹಾ, ಬಾ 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 ಅಳಿಯ, ಬಾ ಬಾ.
ಹಾ. ಏನಿಲ್ಲ, ಎಲ್ಲೆಲ್ಲಿ ಹುಡುಕಿನ ಗೊತ್ತದ?
ಎಲ್ಲೆಲ್ಲಿ ಹುಡುಕಿದೆಪ್ಪ?
ಬಾಯಿ ತಕ ಹುಡುಕಿದ್ನೆ.
ಯಾಕಪ್ಪ?
ಗದಿಗ್ ತಕ ಹುಡುಕಿದ್ನೆ.
ಹಾ.
ಎಲ್ಲಿ ಕಾಣಿಸ್ಲಿಲ್ಲ ನೀನು.
ಹೌದನಪ್ಪ, ಎದಕ್ ಹುಡುಕಿದಪ್ಪ ಅಳಿಯಾರ?
ಮಾಮ.
ಹಾ.
ಓ ಮಾಮ.
ಲೇ, ಇವ್ನೇನ್ ಲೇ, ಯಾಕೆ ಹೆಂಗ ಆಡಕತ್ತಾನ ಇವ್ಗ? ಮತ್ತೆ ಏನಾಯ್ತಲ್ಲ ಶಾಣ?
ಹಾ.
ಮಾಮ, ನನಗೆಲ್ಲ ಬೇಡ.
ಹೇಳ.
ಮಾಮ, ಏ ಕುಟ್ ಬಂದನ ಯಾಕ?
ಏನೋ ಹೇಳಕತ್ತಾನ ತಡಿಲೇ, ಅವ್ನು ಏನ್ ಹೇಳ್ತಾನ ಕೇಳಮ್ಮ. ಹೇಳಪ್ಪ, ಏನ್ ಹೇಳಪ್ಪ, ಬಡ ಬಡ ಹೇಳ್ಬಿಡಣ.
ಹೇಳ.
ಮೊದ್ಲೇ ನನ್ ತಲೆ ಖರಾಬ್ ಆಗ್ಯದ.
ಹೇಳ.
ಹೆಣ್ಣು ಸಿಗವಲ್ಲ ಅಂತ ನಾನು ಇಲ್ಲಿ ಕೂಡ ಮಾತಾಡ್ಕೊಂತ ಕುಂತೀನಿ. ಈಗ ಇವತ್ತು ಬಂದು ನಿಮ್ಮ ಜೊತೆ ನಮ್ದು ಏನಾಯ್ತಪ್ಪ ಹೇಳಪ್ಪ, ಏನ್ ಬಡ ಬಡ ಹೇಳ್ಬಿಡಪ್ಪ.
ಹೇಳ.
ಮಾಮ.
ಹಾ.
ಹಾ.
ನನಗ
ಹಾ.
ಲೇ, ನುಲಿ ಬೇಡಲಿ, ನುಲಿತರ ನನಗೆ ಒಂಥರ ಆಗ್ತದ. ಬಡ ಬಡ ಹೇಳಿ ಹೋಗಲೇ, ಏನದ?
ನನಗೆ ಹೆಣ್ಣು.
ಏನಂದೆ?
ಹೆಣ್ಣು.
ಅಣ್ಣ?
ಅಲ್ಲ, ಹೆಣ್ಣು ಹೆಣ್ಣು ಹೆಣ್ಣು.
ಲೇ, ಅಣ್ಣ ತಿನ್ನೋ ವಯಸ್ಸಿನಾಗ ಹೆಣ್ಣು ಬೇಕಂತಲ್ಲ ಲೇ. ಲೇ, ಸ್ವಲ್ಪ ಇವ್ರ ಮೇಲಿಂದ ಕೆಳಗೆ ನೋಡಲ್ಲ ಇವನ.
ಮಾಮ.
ಇನ್ ನೋಡಿ ಇವನ, ಇದು ಹೆಣ್ಣು ನೋಡಿ ಫಿಗರ್ ಅಲ್ಲ ಇದು.
ಅಲ್ಲಿ ಕಾಲ್ ನೋಡಿದ್ರೆ ರಗಲಾಗ್ಯಾವ, ತಲೆ ನೋಡಿದ್ರೆ ಕೈಗೆ ಹಚ್ಚಾದ, ನಿನಗೆ ಯಾವ ಕೊಡ್ತಾರಲ್ಲಿ ಶಿವ? ಹೋಗು ಹೋಗ್.
ನಮ್ಮ ಹೇಳಲ್ಲ, ನಾನು ಜೂನಿಯರ್ ಎಸ್ ಎಸ್ ಇದ್ದಂಗೆ.
ಹ್ಮ್.
ಬಾ ಮಾಮ.
ನಾನು ಹೋಗ್ಬಿಡ್ತನಪ್ಪ, ಹೋಲಾ?
ನಾನು ಎಣ್ಣೆ ಕುಡಿದ್ನಪ್ಪ, ಸ್ವಲ್ಪ ನಾನು ಬಿಸಿ ಎಳ್ದೈತ್.
ಹಾ, ಹೇಳಪ್ಪ ಅಳಿಯ, ಹೇಳು ಮರ.
ನಮ್ಮ ಮನೆಗ
ಹಾ, ಹೇಳ ಮನೆ.
ಹೆಣ್ ನೋಡಕಚ್ಚಾರ, ಪಟ ಪದ ಕಳ್ಸಿದ್ರು. ಐಶ್ವರ್ಯ ಆಗಿಲ್ಲ.
ಐಶ್ವರ್ಯ ಆಗಿಲ್ಲ? ನಿನಗ ಮದುವೆ ಬೇಕಾ?
ಮತ್ತೆ?
ಅಲ್ಲಲ್ಲಿ ಗೋಣ್ ಒಂದ್ ಕಡೆ, ಕಾಲ್ ಒಂದ್ ಕಡೆ, ಕೈ ಒಂದ್ ಕಡೆ. ನಮ್ಮಂತ ಕೈ ಕಾಲಿದ್ದವನಿಗೆ ಹೆಣ್ಣು ಸಿಗೋದು ಗೊತ್ತಿಲ್ಲ. ನಿನಗೆ ಯಾವ ಟೈಪ್ ಹೆಣ್ಣು ಕೊಟ್ರು ನಿನಗ?
ಇಲ್ಲೇ ಇಲ್ಲಿ ಬಾ.
ನೋಡಲ್ಲ, ಹೆಣ್ಣು ಕೊಟ್ರು ಅಂತ.
ನೋಡಪ್ಪ ಅಲ್ಲಿ.
ಹಾ?
ಅಲ್ಲಲ್ಲ, ಐಶ್ವರ್ಯ ಆಗಿಲ್ಲ.
ಕಾಲ್ ನೋಡಿದ್ರೆ ಹಿಂಗ್ ಗೊತ್ತಾವ ಏನ್ ನಾವೇನು ವೈದ್ಯ?
ನನ್ನೇನ್ ಅಂತನ ತಿಕ್ಕೊಂಡಿದ್ದಾನೆ ಲೇ. ಇಲ್ಲಿ ಕುಂತ ನೋಡು ಬರ್ಗಟ್ಟವನು, ಬರ್ಗಟ್ಟವನ್ ಕರ್ಕೊಂಡು ಹೋಗು. ನಾವ್ ಅಂತಾರಲ್ಲಪ್ಪ ಮಾರಾಯ.
ಮಾಮ, ಏನಂದಲ್ಲ?
ಆ?
ಆ?
ಅಲ್ಲಿ ನೋಡ, ಅವ್ರು ಹೆಂಗ್ ಮಾಡಕತ್ತ ನನಗ ನುಲಿಯಕತ್ತ, ಹಿಂಗ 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 ನುಲಿಯಕತ್ತನ.
ಅಲ್ಲ, ಅವನ್ ಕಾಲೇ ಊರಾಗಲ ಆಗ್ಯಾವ, ಒಕ್ಕಲು ಬಿಡ್ಡೆ ಹೋದಂಗ ಆಗ್ಯಾದ. ಮಾಮ, ನನ್ ಕಾಣ್ತದ ನಿನಗ?
ಏ ಬರಗಟ್ಟ ಸೊಳ್ ಮಕ್ಕಳಲ್ಲಿ ನೀವೆಲ್ಲ ಊರಲ್ಲಿ.
ಸಿಟಿಗೆ ಹೊಡೆದ್ರ ಮಾಮಾಗ, ಸಿಟಿಗೆ ಹೊಡೆದ್ರೆ 100 ಮಂದಿ ನಿಂದಿರ್ತಾರ.
ನಿಂದ್ರದಕ್ಕ ಮದುವೆ ಆಗಿ ಮಕ್ಕಳಾಗಿ ಎಲ್ಲಾ ಕುಡಿಯೋದ್ ಕಲ್ತೆಲ್ಲ ಮಾಡ್ಯಾರಲ್ಲಿ. ಹೋಗ್ ಹೋಗ್.
ಆ ಮಾಮ, ನಾನು ಕೇಳಿ ಮಾತಾಡ್ದಲ್ಲ ಮಾಮ.
ಅಲ್ಲೇ ಎಣ್ಣೆ ನೋಡಕೊಮ್ಮ. ಆಯ್ತ್ ತಗ, ನೋಡಕೊಮ್ಮ, ಮದ್ವಿ ಮಾಡ್ಕಲ್ಲ ಮಾಡ್ಕಲ್ಲ ಅಂತ ಹೆಣ್ಣು ಸಿಗಲ್ಲ. ತಡಿ, ಅವನು ನಮ್ಮ ಹಿರಿಯಾಳೆ ಇದ್ರಂಗ ನಿನ್ನಂಗ ಇವ್ರಂಗ ಕುಡಿಯಕತ್ತಿದ್ದ. ಅವರಪ್ಪ ಕುಡಿಯೋದ್ ಬಿಡ್ಸಮ್ಮ ಅಂತ ಹೇಳ ನನಗೆ. ಅದಕ್ಕೆ ಅವ್ನು ಬರ್ತನಂತ ಹೇಳ್ಯಾನ, ಫೋನ್ ಮಾಡಿ ಕೇಳತ್. ಅವ್ನು ಬಂದಿಲ್ಲ ಅಂದ್ರ ಹೋಗಿ ನಿಂದ ಹೆಣ್ಣು ನೋಡ್ಕೊಂಡ್ ಬಂದ್ಬಿಡಮ್ಮ. ಹಲೋ, ಅಳೆ ಎಲ್ಲಿದ್ದಪ್ಪ? ನಿಮ್ಮಪ್ಪ ನೀನ್ ಕುಡಿಯೋದು ಬಿಡ್ಸಮ್ಮ ಅಂತ ಹೇಳನಪ್ಪ. ಬರ್ತಾನಪ್ಪ. ಬಾ ಬಾ, ಜಲ್ದಿ ಬಾ. ಇಲ್ಲಾಂದ್ರೆ ನಮ್ಮ ಪುಟ್ಟ ಬಸಪ್ಪಗ ಹೆಣ್ಣು ನೋಡಕ್ ಹೋಗ್ಬೇಕಂತ. ಜಲ್ದಿ ಬರ್ತಪ್ಪ. ಆ, ಬಾ ಹಳೆ, ಬಾ, ಜಲ್ದಿ ಬಾ. ಹಾ, ಬಾ. ಏಯ್, ಅವ್ನು ಬರ್ತಾನಂತ. ಅವ್ನು ನೋಡ್ಕೊಂಡ್ ಬಂದ್ಮೇಲೆ ನಿನ್ನ ಹೆಣ್ಣು ನೋಡ್ಯಾರಮ್ಮ ಹೋಗಿ. ಹಾ, ರೈಟ್.
ಕಾಲು, ಕಾಲು ಎಲ್ಲಿ ಕಾಲು?
ರೈಟ್ ರೈಟ್, ಸರಿ. ಬಾ, ಅಲ್ಲಿ ಹೋಗ್ ಬಾ. ಅವನೇನ ಕುಡಿಯೋದ್ ಬಿಡಿಸ್ಬೇಕಂತ, ಕುಡಿಯೋದ್ ಬಿಡ್ಸ್ಕೊಂಬರಮ್ಮ. ಆಗ ಇವನು ಕುಂಟ್ ಬಸಪ್ಪಗ ಹೆಣ್ಣು ನೋಡ್ಕೊಂಬರಮ್ಮ, ಬಾ, ಹೋಗ್ ಬಾ. ಹಾ, ಎದ ಬಾ. ಪಾಳೆ, ಬಾ ಬಾ. ಏಪ್ಪ, ನಿಮ್ಮಪ್ಪ ಏನಲ್ಲ? ಹಾ?
ಮಾಮ.
ಲೇ, ನಿನಗೇನು ಬಂದದಲ್ಲಿ ಮಾರ್ಯಮ್ಮ? ಅವ್ರ ಅಪ್ಪ ಕುಡಿಯೋದ್ ಬಿಡ್ಸಂತೇಳಿ ನಿನ್ನೆದಿಂದ ಫೋನ್ ಮಾಡ್ಯಾನ.
ಮಾಮ.
ಅದ್ರ ಸಲುವಾಗಿ ಅವ್ನು ಕುಂಟ್ ಭಾಷೆ ಹೆಣ್ಣು ನೋಡಕ್ ಹೋದ ಬುಟ್ಟು ಕೇಸಿ ಇವನು ಕುಡಿಯೋದ್ ಬಿಡ್ಸ್ಬೇಕಂತ ಬಂದಿನಿ.
ಮಾಮ, ಇಲ್ಲಿ ನೋಡ್ಗ. ಕುಡಿಬೇಕು, ಉಸ್ ಅನ್ಬೇಕು ಮಾಮ, ಏನ್ ಅನ್ಬೇಕು? ಉಸ್ ಅನ್ಬೇಕು ಮಾಮ. ನಾನು ಭರವಸೆ ಪಡ್ಕೊ.
ನನಗ್ ಬರಲ್ಲ ದೇವ್ರ, ಕೈ ಬಿಡ್ರು, ನಮ್ಮ ಹೋಗ್ಬಿಡ್ತು, ಕೈ ಬಿಡ್ರು. ಬೇಡ ಬೇಡ, ಬರಲ್ಲ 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 ಬರಲ್ಲ. ಏಯ್, ಇವ್ ನೋಡ್ಗ ಎಂತದ್ ಮಾಡ್ತಾನ. ನಿಮ್ಮಪ್ಪ ನೋಡೋದ್ರಲ್ಲಿ ಕುಡಿಯೋದ್ ಬಿಡ್ಸಂತ ಹೇಳ, ಮತ್ತೆ ಇವ್ನ್ ಬಂದ್ ಕಿಸ್ ಕುಡಿಯಕತ್ತಾನ ಇವನು.
ಹಾ, ಗ್ಲಾಸ್ ಕೊಡು.
ನಾನು ಕೇಳ್ತೀನಿ.
ಏ ಅಳಿಯ, ಏಯ್ ಚಲ್ತದಲ್ಲಿ ಅದು ಏನಂತ ಮಾಡಿದ್ದಿಲ್ಲ ನೀನು?
ಮಾಮ ನೋಡಿ.
ಫ್ರೆಂಡ್ಶಿಪ್ ಜೊತೆ ಸ್ವಲ್ಪ ಕುಡ್ತೀವಿ ಮಾವ, ನೀನ್ ಅಪ್ಪಗೆ ಇದು ಮಾಡ್ತೀವಲ್ಲ ಮಾವ.
ಸ್ವಲ್ಪ ಕುಡಿತಿದ್ಯಾ?
ಸ್ವಲ್ಪ ಮಾವ, ಯಾವಾಗ ಕಲ್ತೀವಿ ಫ್ರೆಂಡ್ಶಿಪ್ ಜೊತೆ.
ಹೌದ್ ಬಿಡಪ್ಪ, ಫ್ರೆಂಡ್ಶಿಪ್ ಜೊತೆ ಕಲ್ತದಾಗ ಇಲ್ಲಿ ಬಂದ್ ಕುಂತೀರಿ.
ಅಮ್ಮ.
ಮಾಮ.
ಲೇ, ನಿನಗೇನ್ ಬಂದದ ಲೇ ಮಾರಮ್ಮ? ಕುಡಿಬೇಡ ಅಂತ ನಾವ್ ಹೇಳಕತ್ತಿ, ಮತ್ತೆ ಅಳತೆ ಮಾಡ್ತಾನೆ ಅವ್ನು.
ಇಲ್ಲಿ ನೋಡ್, ಇಲ್ಲಿ ನೋಡ್ಗ. ಈಗೇನೈತಲ್ಲ, ಯಾವ್ದ್ರಾಗ ಹೆಚ್ಚು ಕಮ್ಮಿ ಆಗ್ಲಿ. ಈಗ ಏನು ಇಲ್ಲಿ ನೋಡ್ಗ, ಸ್ವಲ್ಪ ಹೆಚ್ಚು ಆಗದ. ಇದ್ರಾಗ ಹೆಚ್ಚು ಕಡಿಮೆ ಆಗಬಾರ್ದು ಅದು. ಇಬ್ಬರಿಗೆ ಸೌಭಾಗ ಆಗ್ಬೇಕು.
ವಾ, ವಾ, ವಾ.
ಏನು, ಅದು ಫ್ರೆಂಡ್ಶಿಪ್.
ಏ.
ಮಾಮ ಕುಡಿತೆ?
ಏಯ್, ನಿನಗೇನ್ ಬಂದ? ನಾನು ಕುಡಿಯಲ್ಲ ಲೇ, ನನಗೆ ಯಾಕೆ ಹಚ್ಚಿರಿ ನೀವು?
ತಗೊಳ್ಳಿ, ಕುಡಿ.
ಲೇ ಅಳಿಯ, ನೀವಪ್ಪ ಲೇ ಅಳಿಯ, ಅಕ್ಕೆ ಬೇಡ ಲೇ ಲೇ ಲೇ. ಏಯ್ ಏಯ್, ಸುಮ್ನೆ. ನಿಮ್ಮಪ್ಪ ಅಲ್ಲಿ ಕುಡಿಯೋದು ಬಿಡ್ಸೋದ್ ಕರ್ಕೊಂಬಂದಾನ ಇಲ್ಲಿ. ಬಂದಪ್ಪ ಕುಂಟು ಬಸ್ಯ ಸಾಕಾಗ್ಬಿಡ್ದು ಕಾಲಕ್ಕೆ ನನಗ.
ಮಾಮ.
ಬಿಡಿಸಿ ಕರ್ಕೊಂಬಂದ್ಬಿಟ್ಟಿನಿ ಅಯ್ಯ.
ನಮ್ಮ ಅಪ್ಪ ಹೆಣ್ಣು ನೋಡಕ್ ಹೋಗಮ್ಮ ಅಂತ ಹೇಳಿದ್ರಿ ಇಲ್ಲಿ ಏನ್ ಮಾಮ?
ಸುರಸುಂದರಂಗ ಬಾರಪ್ಪ, ಸುರಸ ಅಂದ್ರಂಗ ಬಾ.
ಮಾಮ, ಏನ್ ಮಾಮ, ಹುಡ್ರ ಜೊತೆ ಕೂತ ನೀರ್ ಕುಡಿಯಕ್ ಹಚ್ಚಿದ್ದಿ?
ಇಲ್ಲ ಲೇ ಅಳಿಯ, ನಾನು ಕುಂಟು ಬಸ್ಯ, ನಾನು ಏನ್ ಹೇಳ್ಬೇಕಪ್ಪ ಮಾರಾಯ. ನಾನು ಕುಡಿಯಕತ್ತಿಲ್ಲ ಗಾ, ಇವ್ನ ಇದಾನಲ್ಲ, ಇವ್ನು ಕುಡಿ ಕುಡಿ ಅಂತಾನ. ಅವರಪ್ಪ ಎಣ್ಣೆ ಬಿಡೋದ್ ಕುಡ್ಸಂತ ಹೇಳ್ಯಾನ. ಇವ್ನ ಕರ್ಕೊಂಡ್ ಹೊಂಟೀನಿ ಈಗ. ಇವನು ದಿನ ಕುಡಿತಾನಂತ, ಅದಕ್ಕ ಕುಡಿಯೋದ್ ಬಿಡ್ಸಮ್ಮ ಅಂತ ಅವರಪ್ಪ ಹೇಳ್ಯಾನ. ಈಗ ಕರ್ಕೊಂಡ್ ಹೋಗಿ ಕುಡಿಯೋದ್ ಬಿಡ್ಸಮ್ಮ ಬಿಡ್ತಾನ.
ಏ ಮಾಮ, ನೀನ್ ಮುದೆತಾಗಿ ಹಿಂಗ್ ಮಾಡಿದ್ರೆ ಹೆಂಗ್ ಮಾಮ? ಅರ್ಯಾದ ಹುಡ್ರೆಲ್ಲ ಹಾಳಾಗಿ ಹೋತಾವ.
ಲೇ, ನಾನ್ ಅದೇ ಹೇಳಕತ್ತೀನಿ ಕುಂಟು ಬಸ್ಯ, ಬಾ ನೀನ್ ಬಾ, ಎಣ್ಣೆ ನೋಡತ್ ಬಾ. ಸುರಸುಂದರಂಗ ಮದಿ ಮಾಡ್ಕೊಂಡು ಏನ್ ಮಾಡ್ತೀನಿ?
ಮಾಮ, ಹುಡುಗಿ ಐಚೋ ಲೈ, ಐಚೋ ಲೈ ಆಗ್ಯಾವ.
ಏನ್ ಮಾಡ್ತೀನಿ? ಐಚೋ ಲೈ ಆಗಲ್ಲನಪ್ಪ?
ಹಾ.
ಇನ್ನ ಕೈಕಾಲ್ ಸೀದಾ ಇದ್ರೆ ಎಷ್ಟು ಲೈ ಆಯ್ತಿಲ್ಲನಪ್ಪ ಆಕಿ ನಿನಗೆ?
ಏ ಚಂದಾಲ.
ಸುರಸುಂದರಂಗ ಅಳಿಯ, ಸುರಸುಂದರಂಗ. ಏ ಅಳಿಯ, ನೀನು ಕುಡಿಯಕ್ ಕುಂದ್ರಬೇಡ, ಅವರಪ್ಪ ಕುಡಿಯೋದ್ ಬಿಡ್ಸಮ್ಮ ಅಂತ ಹೇಳ್ಯಾನ. ಅವನ ಅದಕ್ಕೆ ಬಂದಾನ, ಅವನ ಕರ್ಕೊಂಡು ಹೋಗ್ಕೇಸಿ ಇಲ್ಲಿ ಅಟ್ಟೆಗ ಕುಡಿಯೋದ್ ಬಿಡಿಸ್ತಾರಂತ. ನಿಮ್ಮಂತ ಕುಟ್ ನನ್ನ ಮಕ್ಳಿಗೆ ಏನೋ ಕುಡಿಯೋದ್ ಬಿಡಿಸ್ತಾರಂತ. ಅವ್ನ ಕುಡಿಯೋದ್ ಬಿಡ್ಸ್ಕೊಂಡ್ ಬರ್ತಾನ ಈಗ. ಆಮೇಲೆ ಇವ್ನು ಕುಂಟ ಭಾಷೆ ಹೋಗಿ ಶಾಟ್ ನೋಡಿ ಬರೋ ಓಸ್ ಕಿರಿಕಿರಿ ಇದೆ ನಮ್ಗೆ ಯಾಕೆ ಹೋಗಿ ಬರ್ತಾನ.
ಏ ಮಾಮ, ಸ್ವಲ್ಪ.
ಹೋಗಿ ಬರ್ತನಲ್ಲ ಅಂತ ಹೋಗಿ ಬರ್ತಾನ.
ಏ ಮಾಮ, ಮಾಮ.
ತೂ, ತೂ, ತೂ.
ಮಾಮ. ಇಲ್ಲ.
ಅವ್ನು ಕುಡಿಯೋದ್ ಬಿಡ್ಸ್ಕೊಂಡ್ ಬರ್ತಾನೆ ಅಳಿಯಾರ.
ಕೇಳಿಲ್ಲ ಯಾಕೆ ಮಾಡ್ತಿದ್ದು? 6 ತಿಂಗಳು ಗುಡ್ಡದ ಆಚೆ ಮಾಡಿದಂಗ.
ತೂ ತೂ ತೂ, ಈ ಕುಡ್ಕುರ್ ಕಳ ನಾವ್ ಏನೇನ್ ಅನ್ಸಬೇಕಪ್ಪ.
ಏ ಮಾಮ.
ಹಾ, ಹೇಳಪ್ಪ, ಹೇಳ.
ನಾನು ಬಿಡ್ಸೋದಿಲ್ಲ ಅನ್ಕೊಂಡೆ.
ಏನ್ ಬಿಡಿಸ್ತಪ್ಪ?
ಬಿಡಿಸ್ತೀನಿ ಬಸ್ಯಾ. ನಾನು ಎಂತ ಬಿಡಿಸಿವಲ್ಲ?
ಬಿಡಿಸಿರಪ್ಪ, ಬಿಡಿಸಿ.
ಬಿಡಿಸಿಲ್ಲ, ಕುಡಿಯೋದು ನಾನು.
ಏ, ಅಳ್ದಾಗ ಜೀವನ್ ಬಿಡ್ಸದ್ ನೋಡಿನಪ್ಪ.
ಲೇ, ನೀನೇ ಅಗಲ್ ಕುಡ್ಕ.
ಏ.
ಏಯ್.
ಏ.
ಏ, ನಡಿ ಲೇ, ನಡಿ, ಹೋಗ್ ಕುಡ್ಸಿ ಬರ್ತಾನ.
ಮಾಮ, ಸ್ವಲ್ಪ ಕುಡ್ಸ.
ಏಯ್.
ಏ ಮಾಮ.
ಹಾ.
ನಾನು ಕುಡ್ಕಾಗಿರ್ಬೋದು.
ಕುಡ್ಕನೇ ನೀನು.
ಅಡಕಲ್ಲ.
ಅಬ್ಬಬ್ಬಬ್ಬ. ಆಯ್ತಪ್ಪ ಅಳಿದವ್ರ, ಆಯ್ತು.
ಬಸ್ ಹೇಳು ಮಾ, ಬೆಲ್ಲಿ ಹೊಂಟಿದ್ದೆ?
ನಿಮ್ಮಂತರ ಕುಡುಕರಿಗೆ ಕುಡಿಯೋದ್ ಬಿಡಿಸ್ತಾರಂತಪ್ಪ. ಇಲ್ಲೇನ ಶಾಣ್ಯಾರು ಹಟ್ಟಿಗೆ ಹೋಗ್ ಬಂದಾನ ಅವರಪ್ಪ. ಹೋಗಿ ಕರ್ಕೊಂಡು ಹೋಗಿ ಕುಡಿಯೋದ್ ಬಿಡ್ಸ್ಕೊಂಡ್ ಬಂದ್ಬಿಡ್ತನಪ್ಪ ಇದಾರ ಸುಮ್ನೆ ಯಾಕ?
ಮಾಮ.
ಅಂದ್ರೆ ಈಗ ಅವನ ಕುಡಿಯೋದ್ ಬಿಡ್ಸೋಕ
ಆ ಅತ್ತಿ ಕರ್ಕೊಂಡು ಹೊಂಟೀನಿ. ಹೌದು ಹೌದ.
ಮಾಮ.
ಹೇಳಪ್ಪ.
ನನ್ ಬಗ್ಗೆ ನಿನ್ಗೆ ಗೊತ್ತಿಲ್ಲ.
ಇಲ್ಲಪ್ಪ, ಗೊತ್ತಿಲ್ಲ.
ಅವನು ಕುಡಿಯೋದ್ ಬಿಡಿಸ್ಬೇಕಲ್ಲ.
ಹೌದಪ್ಪ, ಅದಕ್ಕ ಹೊಂಟಿವಿ.
ಬಿಡಿಸ್ಬೇಕಲ್ಲ.
ಹಾ, ಬಿಡಿಸ್ಬೇಕು ಮತ್ತೆ.
ನಾ ಬಿಡಿಸ್ತೀನಿ.
ಆ.
ನಾ ಬಿಡಿಸ್ದೆ.
ನೀನಾ?
ಹ್ಮ್.
ಬುಡಕ್ ಏನದ ಮ್ಯಾಲೆ ಏನದ ಗೊತ್ತಿಲ್ಲ, ನೀನೇ ಅಗಲ್ ಕುಡುಕಿದ್ದಿ, ಕುಡಿಯೋದ್ ನಿನಗೆ ಸಾಲವಲ್ತು, ನೀನೇನ್ ಬಿಡ್ಸ್ದೆ ನನ್ನ ಮಗನೇ.
ನಾ ಬಿಡಿಸ್ದೆ. ಬಿಡಿಸ್ದೆ.
ಅವನ್ನ ಕುಡ್ಕ.
ಕುಡಿಯೋದು ಬಿಡಿಸ್ಲಿಲ್ಲ ಅಂದ್ರೆಗಿನ ಗ ಒಪ್ಪರ್ ಮೀಶ ಬಳಸಿ ನನ್ಗ.
ಅಬಾಬಾ ಬಾಬಾ ಬಾಬಾ, ಲೇ ಕುಟುಂಬ, ಇವನೇನ್ ಲೇ ಹೆಂಗ್ ಬೇಕಂಗ ಮಾತಾಡ್ತಾನ? ಅಗಲ್ ಕುಡ್ದ್ ಬಿಟ್ಟಾನ, ಫುಲ್ ನಿಶಾರಿ ಬಿಡ್ತಾನ. ನಡಲೆ ನಿಂದ ಎಣ್ಣ ನೋಡಿ ಬರ ಮಾಡಿ ಹೋಗ್ಲಕ್ಕ.
ನಾ ಬಿಡಿಸ್ಲಿಲ್ಲ ರೀ.
ಕುಡಿಯೋದ್ ಬಿಡಿಸ್ತಿದಿ.
ಮುದ್ದೆಲ್ಲಾರು ಬಿಡಿಸಿದ್ ನೋಡಿಲ್ಲ.
ಹೆಂಗ್ ಬಿಡಿಸ್ತಾನ ಅಲ್ಪ, ನಾನು ನೋಡಿಲ್ಲ.
ಗಂಟೆಗೆ ಯಾರು ಬಿಡಿಸಿದ್ರು? ನಾನು.
ಓಡ್ಸಿದ್ ಕೇಳಿ, ನೀ ಬಿಡ್ಸಿದ್ ಕೇಳಿಲ್ಲ.
ಅಲ್ಲಲ್ಲಿ ಅವ ಅಲ್ಲಲ್ಲಿ ಅವು ಜಗ್ಗ್ಯಾವ. ಇದು ಹೆಂಗ ಅವ್ನ ಗಂಡ ಕುಡಿತಿದ್ನಲ್ಲ.
ಮಾಮ ಬಿಡು, ನನಗೆ ಹೆಣ್ಣು ನೋಡಮ್ ನಡಿ.
ನಡಲೆ ಕುಂಟ ಭಾಷೆ ನಡಿ.
ಏ ಮಾಮ.
ಹೌದಪ್ಪ, ಬಿಡಿಸ್ತಾ?
ಬಿಡಿಸ್ನ.
ಅಲ್ಲಲ್ಲೇ ನೀನೇ ಕುಡಿಯೋದ್ ಬಿಡಲ್ಲ, ಅವ್ನ ಹೆಂಗ್ ಬಿಡಿಸ್ತಲ್ಲ ನೀನು?
ಮಾಮ, ಕುಡಿಯೋದ ಬಿಡಿಸ್ತ ನನಗೆ.
ಬಿಡಿಸ್ತದ?
ಕುಡಿಯೋದ ಬಿಡಿಸ್ತ.
ಆಯ್ತು.
ನಾವು ಕುಡಿಯೋದು ಬಿಡಿಸ್ಬೇಕಲ್ಲ ನೀ?
ಹಾ, ಬಿಡಿಸ್ಬೇಕಪ್ಪ ಅದು.
ಕುಡಿಯೋದು ಬಿಡಿಸ್ಬೇಕಲ್ಲ.
ಬಿಡಿಸ್ಬೇಕಪ್ಪ.
ತಗೊಳ್ಳಿ.
ಏ, ಏನ್ ಮಾಡ್ತಿದ್ದೆ?
ಸ್ವಲ್ಪ ಕುಡಿ, ಸ್ವಲ್ಪ ಕುಡಿ.
ಏ ಲೇ.
ಸ್ವಲ್ಪ ಸಾಕು.
ತಾತಮ್ಮ.
ಇಲ್ಲ ಇಲ್ಲ.
ಮಾಮ, ತಾತ.
ಇಲ್ಲ ಇಲ್ಲ,
ಲೇ, ಕುಡ್ಕ, ಏನ್ ಮಾಡಕತ್ತಿದ್ದೆ ನೀನು?
ಮಾಮ, ಬಿಡಿಸ್ತೀನಿ.
ಬಿಡಿಸ್ತೀನಿ.
ತಡಿ, ಸ್ವಲ್ಪ ತಡಿ.
ಅಲ್ಲಿ ಇವನೇ ಕುಟುಂಬ ಇವನೇನ ಕುಡಿಯೋದು ಬಿಡಿಸ್ತಾನ, ಕುಡ್ಸಕತ್ತಾನಲ್ಲ.
ಸ್ವಲ್ಪ ಕುಡಿ. ಬಶ, ನಾನು ಹೇಳಿದ್ ಗೊತ್ತಾದಿಲ್ಲ, ನಾನು ಕುಡಿಯೋದು ಬಿಡಿಸ್ಬೇಕು.
ಹೌದಪ್ಪ, ಬಿಡಿಸ್ಬೇಕು.
ಹೌದಿಲ್ಲ ಬಶ? ಬಿಡಿಸ್ತೀನಿ, ಕುಡಿ, ಸ್ವಲ್ಪ ಕುಡಿ, ಸ್ವಲ್ಪ. ಸಾಕು.
ಲೇ, ಏನ್ ಮಾಡಕತ್ತಿದ್ದಲ್ಲ ನೀನ?
ಮಾಮ, ನೀನೇನ್ ಹೇಳಿದ್ರು?
ಕುಡಿಯೋದ್ ಬಿಡ್ಸಂಬರಪ್ಪ ಅಂದೆ, ಕುಡಿಯೋದ್ ಬಿಡಿಸ್ನಪ್ಪ ಅಂತ ನೀನ್ ಅಂದಿ, ಮತ್ತೆ ಕುಡ್ಸಕತ್ತಿದ್ರಲ್ಲ ಕುಡಿ ನೀನು.
ಬಶ, ನೀನ್ ನೋಡಿದೆ? ಮಾಮ, ನೀನ್ ನೋಡಿದಿಲ್ಲ?
ನೋಡಿದ್ನಪ್ಪ ಯಪ್ಪ, ಕಣ್ಣು ತುಂಬಾ ನೋಡಿದ, ನಡ್ಕೊಂಡು ತುಂಬ.
ಅವನೇನ್ ಮಾಡ್ದ?
ಕುಡ್ದ.
ಸ್ವಲ್ಪ ಕುಡಿಯಪ್ಪ, ಸ್ವಲ್ಪ ಕುಡಿ.
ಮತ್ತೆ ಕುಡಿಸ್ತಿದ್ದಲ್ಲ.
ಸ್ವಲ್ಪ ತಡಿ, ಕುಡ್ದ್ನಿಲ್ಲ?
ಹಾ, ಕುಡ್ದ. ಲೇ, ಏನ್ ಮಾಡಿದಲ್ಲ ಹೇಳಿದವ್ರ?
ಮಾಮ, ನೀನೇನ್ ಹೇಳ್ದೆ?
ಕುಡಿಯೋದ್ ಬಿಡ್ಸ ಅಂತ ಹೇಳಿದ್ನಪ್ಪ.
ಬಶ ಏನ್ ಹೇಳ್ದ?
ಕುಡಿಯೋದು ಬಿಡ್ಸನ್ನಪ್ಪ.
ಹಾ, ನೋಡ್ ಬಶ, ನೋಡ್ದೆ? ಅವಾಗ ನೋಡಿದ್ದಲ್ಲ.
ಏ, ನಿಮ್ ಕಾಲ ನಾನು ಹುಡುಗಾಗಿನಲ್ಲ.
ನಾನು ಸ್ವಲ್ಪ ತಡಿ, ತಗೊಳ್ಳಿ, ಸ್ವಲ್ಪ ಕುಡಿ.
ಲೇ.
ಹಾ, ಬಿಡು, ಸಾಕು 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 ಸಾಕು.
ಕೊಡ್ ಕೊಡ್ ಕೊಡ್.
ಸ್ವಲ್ಪ ಸ್ವಲ್ಪ ತಡಿ.
ಸ್ವಲ್ಪ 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 ಕೊಡು ಮಾವ.
ಸಾಕು, ಸಾಕು. ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಕೊಡು ಮಾವ.
ಸ್ವಲ್ಪ.
ಇಲ್ಲಿ ಯಾರು ನಿಂತ್ ನಾಡ ಈ ಕುಡ್ಕರು ನಡಲಿ.
ಬಶ, ಸಾಕು ಸಾಕು.
ಸ್ವಲ್ಪ ಸ್ವಲ್ಪ. ಇನ್ನು ಸ್ವಲ್ಪ ಮಾಮ.
ಸಾಕು ಮಾಮ, ನೋಡಿದೆ ಬಶ, ನೋಡಿದೆ?
ನೋಡಿದೆವು, ನಿಮ್ಮ ಆಟ ನೋಡಿದೆವು.
ಅವನೇನಂದ? ಕುಡಿದ್ನಿಲ್ಲ ಮಗಳಿಗೆ, ನಾನೇನಂದೆ?
ಬುಡಂದಿ.
ನಾನೇನಂದೆ?
ಏನಂದೆ ಪಳೆದವ್ರು?
ಏನಂದೆ ಬಶ?
ಬುಡು ಬುಡು ಬುಡಂದಿ.
ಮಾಮಗ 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 ಏನಂದ?
ಏ, ಕುಡಿಯಕ್ ಹಚ್ಚಿದ್ದ.
ಹಾ.
ಬಿಡು, ಕುಡಿಯೋದು ಬಿಡು, ಕುಡಿಯೋದು ಬಿಡು ಅಂದ.
ಹ್ಮ್.
ಬಾಬಾ, ಅಲ್ಲಿಗೆ ಇಲ್ಲಿಗೆ ಯಾಕೆ ಹೋಗ್ತಿದ್ದೆ ರೊಕ್ಕ ಖರ್ಚು ಮಾಡ್ಕೊಂಡು?
ನಾ ಬಿಡಿಸಿದ್ದಲ್ಲ ಬಶ, ಬಶ ಬಿಡಿಸಿದ್ದಿಲ್ಲ.
ಕುಂಟ ಭಾಷ, ಅವನು ಕುಡಿಯೋದ್ನಾಗ ಇವನ್ ಬ್ಯಾಡ ಅಂದ್ರ ಕುಡಿಯೋದ್ ಬಿಡಿಸ್ದಂಗ ಅಂತಲ್ಲ ಕುಂಟ ಭಾಷೆ.
ಮಾಮ, ಏನ್ ಹೇಳಿದ್ದೆ ಬಸ್? ಏನ್ ಹೇಳಿದ? ಬಿಡ್ಸ ಅಂತ ಹೇಳಿದ. ಅವ್ನು ಕುಡಿಯಕತ್ತಿದ್ದ, ನಾ ಬಿಡಿಸಿದೆ. ಇನ್ನೇನು ಬಶ?
ಏ
ಹೇಳದೆ ಬಶ.
ಏನ ಹಗಲ್ ಕುಡಕ ಆಗ್ಯಾನ ಅವನು. ಏಯ್ ನಡಲೆ, ಎದ್ದಾಳ ನಡಿ, ಕುಡಿಸ ಬರ್ತ ನಡಿ.
ಏ ಮಾಮ, ಏ ಮಾಮ, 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 ಇಲ್ಲಿ ನೋಡ್ಗ, ಹಂಗಲ್ಲ, ಬಿಡಿಸಿದ ಆಯ್ತು.
ಏಯ್ ಎದಲೆ ಏನು ಕುಂಟ ಕುಂಟ ಕೂಡ ಎಲ್ಲೇನ?
ಏ ಮಾಮ, ಏ ಲೇ ಬಶ, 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 ಸ್ವಲ್ಪ ಸ್ವಲ್ಪ ತಡಿ ಮಾಮ, ಬಾ ಮಾಮ, ತಡಿ ಮಾಮಗ.
ಏ ನಡಲೆ ಕುಂಟ ನಡಿ. ಏಯ್ ನಡಿಲೆ ನಡಿ ನಡಿ. ಹಗಲ್ ಕುಡ್ಕದೇವೆ ಕುಡ್ಕಾಗ್ಯಾರ.
ಏ ಇವನು ಇದು ಬಿಟ್ಟೋಗ್ಬಿಟ್ಟಾರಲ್ಲೋ ನಮ್ಮನ್ನ. ತೋ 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 ನಮ್ಮ ಲೇ ಮಾಮ, ಸ್ವಲ್ಪ ತಡೀರಿ ಅವಾಗ. ಅಲ್ಲ ಅಲ್ಲ, ಸ್ವಲ್ಪ ತಡಿ ಮಾಮ. ಲೇ ಬಶ, ನಿಂದ್ರ ಲೇ ಲೇ ಲೇ, ನಾನು ಹೇಳೋದು ಕೇಳ್ರ ಲೇ. ಲೇ, ನೀವು ಕುಡಿಯೋದು ಬಿಡುದು ಅಂತ ನಮ್ಮ ಮಾಮ. ಇವತ್ತು ಯಾರ್ಲಿಂದ ಸರ್ಕಾರ ನಡೀತಾ ಇದಪ್ಪ? 30% ಟ್ಯಾಕ್ಸ್ ಹಾಕಿರಿ ಕುಡ್ಕರ ಮೇಲೆ. ನಾವ್ ಯಾರು ಕುಡ್ಕ್ರನ್? ನೋ. ಡ್ರೈವಿಂಗ್ ಮಾಡೋರ್ಗೆ ಏನಂತಾರ? ಚಾಲಕರು, ಸಾರಥಿ ಅಂತ. ನಮ್ಗೇನಂತಾರ? ಮದ್ಯಪಾನ ಪ್ರಿಯರು ಅನ್ಬೇಕಿನ್ ಮುಂದೆ, ಕುಡುಕ್ರ ಅನ್ನಂಗಿಲ್ಲ. ಇವತ್ತು ಸರ್ಕಾರಗಳು, ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಆಗಿರ್ಲಿ, ನಾ ಕುಡಿಯೋದ್ರಿಂದ ನಡೀತಾವ. ಏನ್ ನಾ ಕುಡಿಯೋದ್ ಬಿಟ್ರೆ ದೇಶದ ಆರ್ಥಿಕ ಸ್ಥಿತಿ ಕೆಳಗ್ ಬಿದ್ದೋತದ. ಅದಕ್ಕೆ ನಾವು ಕುಡಿತೀವಿ. Okay okay.